ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಹಿಂದೆ ಧರ್ಮಾಧಿಕಾರಿಗಳಾದ ಆರ್ ಲಕ್ಷ್ಮಣ್ ಹಾಗೂ ನಮ್ಮ ತಂದೆಯವರು ಈರಣ್ಣ ಮಡಿವಾಳವರು ಎಲ್ಲರೂ ಹೇಳಿರೋ ಹಾಗೆ ನಾನು ಇನ್ನೂ ಈ ಕ್ಷೇತ್ರದ ವಿಸ್ತಾರವಾಗಿ ಸುವಿಸ್ತಾರವಾಗಿ ಮಹಿಮೆಯನ್ನು ಹೇಳ್ತೇನೆ. ಇದು 2012ರಲ್ಲಿ ಪ್ರತಿಷ್ಠಾಪನೆಗೊಂಡಿತು ಸುಷ್ಮೀಂದ್ರ ತೀರ್ಥರಿಂದ, ಹಾಗೂ ಶಂಕುಸ್ಥಾಪನೆ ಆಗಿ ಸುಯತೀಂದ್ರ ತೀರ್ಥರಿಂದ ಪ್ರತಿಷ್ಠಾಪನೆ ಆಗಿ ಮತ್ತೊಮ್ಮೆ 2016ರಲ್ಲಿ ಸುಬುಧೇಂದ್ರ ತೀರ್ಥರು ಇಲ್ಲಿ ಬಂದು ಪೂಜೆ ಮಾಡಿ ಹೋಗಿದ್ರು. ಈ ಮಹಿಮೆ, ಈ ಕ್ಷೇತ್ರದ ಮಹಿಮೆ ತುಂಬ ಅತ್ಯಂತ ಏನಂತಾರೆ ಪ್ರಸಿದ್ಧವಾದದ್ದು, ಸುಪ್ರಸಿದ್ಧವಾದದ್ದು, ಅವರ್ಣೀಯ. ಇದು ನಾನು ಅವಾಗೆ ಹೇಳ್ದಂಗೆ ರಾಯರು ಒಂದು ಸೀಮಿತವಾದ ಒಂದು ಬೌಂಡರಿಯಲ್ಲಿ ಇದ್ದವರಲ್ಲ, ಒಂದು ಸೀಮಿತವಾದ ಪ್ರದೇಶದಕ್ಕೆ ಅವರು ಸೀಮಿತವಾದವರಲ್ಲ, ಧರ್ಮವನ್ನು ಬಿಟ್ಟು ಮುಂದೆ ಅವರು ಅನುಗ್ರಹ ಮಾಡೋರು. ಹಾಗೆ ಇಲ್ಲಿ ಒಂದು ನಮ್ಮ ಶ್ರೀಮಠದಲ್ಲಿ ಒಂದು ಘಟನೆ ಆಗುತ್ತೆ. ಒಬ್ಬರು ಮುಸ್ಲಿಂ ಅವರು ಮುಸಲ್ಮಾನರು ಬಂದು ಇಲ್ಲಿ ಅವರಿಗೆ ಸಂತಾನ ಆಗಿರಲ್ಲ ಎಷ್ಟೋ ವರ್ಷಗಳಿಂದ. ಆ ಸಂತಾನ ಆಗ್ಬೇಕು ಅಂತ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂತಾರೆ. ಅವ್ರಿಗೆ ವಿತಿನ್ 1 ಇಯರ್ ಅಂದ್ರೆ ಒಂದು ವರ್ಷದ ಒಳಗೆ ಅವ್ರಿಗೆ ಸಂತಾನ ಆಗತ್ತೆ. ಇದು ರಾಯರ ಅನುಗ್ರಹ. ಹಾಗೆ ಇನ್ನೊಬ್ರು, ನಾವು ಇದು ಕಾಣಿಕೆಗಳನ್ನ ತೆಗೆಯುವ ಸಂದರ್ಭದಲ್ಲಿ ನಮಗೆ ಒಂದು ಪತ್ರ ಸಿಗ್ತದೆ. ಆ ಪತ್ರದಲ್ಲಿ ಒಬ್ಬ ಕ್ರಿಶ್ಚಿಯನ್ ಮಹಿಳೆ ಅವರು ಹೇಳ್ಕೊಡ್ತಾರೆ ಏನಂದ್ರೆ, ಅವರಿಗೆ ಸಾಲ ಒಬ್ರು, ಅವರು ಸಾಲ ಒಬ್ರಿಗೆ ಕೊಟ್ಟಿದ್ರಂತೆ. ಎಷ್ಟೋ ತುಂಬಾ ದಿನಗಳಾದ್ರೂ ಕಾಡಿದ್ರು ಅವ್ರು ಕೊಟ್ಟಿರ್ಲಿಲ್ಲ. ಆದರೆ ರಾಯರಲ್ಲಿ ಇಲ್ಲಿ ಬಂದು ಸೇವೆ ಮಾಡಿದ್ರಿಂದ ರಾಯರವ್ರಿಗೆ ಸಾಲವನ್ನು ಹಿಂತಿರುಗಿಸಿಕೊಡ್ತಾರೆ, ಕೊಟ್ಟರು ಅಂತ ಅವರು ಇಲ್ಲಿ ಪತ್ರ ಸಹಿತವಾಗಿ ಇಲ್ಲಿ ಕಾಣಿಕೆ ಹುಂಡಿಯಲ್ಲಿ ಹಾಕ್ತಾರೆ. ಅದನ್ನು ನಾವು ಸಾಕ್ಷಾತ್ತಾಗಿ ನೋಡಿದ್ದೇವೆ ಸಹ. ಹಾಗೆ ಇನ್ನೊಂದೊಂದು ಸಂಗತಿಯನ್ನು ನಾನು ಹೇಳ ಬಯಸುತ್ತೇನೆ. ಇಲ್ಲಿ ಒಬ್ಬರಿಗೆ ಒಂದು ಮಗು, ಇಲ್ಲಿ ತಂದೆ ತಾಯಿಗಳು ಮಗುವನ್ನು ಎತ್ತುಕೊಂಡು ಬಂದರು. ಇಲ್ಲಿ ಗೋಳಾಡ್ತಾ ಅಳುತ್ತಾ ಇದ್ದರು. ಅವರು ಏನಂದ್ರೆ, ಮಗುಗೆ ICU ಇದ್ರು, ತುಂಬ ರೋಗ ನಿವಾರಣೆ ಆಗ್ಬೇಕು, ಯಾವ ಡಾಕ್ಟರ್ ಹೇಳಿದ್ರು ಏನೂ ಆಗ್ತಾ ಇಲ್ಲ ಅಂತ ಇಲ್ಲಿ ಬಂದು ರಾಯರ ಹತ್ರ ಬೇಡ್ಕೊಂಡ್ರು. ಆದರೆ ರಾಯರು ಇಲ್ಲಿ ಸೇವೆ ಮಾಡಿದ್ದ 21 ದಿನಗಳ ಒಳಗೆ ಆ ಮಗು ಗುಣಮುಖವಾಗಿ ನಾವು ಮೊನ್ನೆ ನೋಡ್ದಂಗೆ ಓಡಾಡುವಂತೆ ಮಾಡ್ದಂಗೆ ಮಾಡಿದ್ರು. ಅದು ರಾಯರ ಅನುಗ್ರಹ ಅಂತ ನಾವು ಹೇಳಬಹುದು. ಹೀಗೆ ರಾಯರ ಮಹಿಮೆ ನಾವು ಏನೂ ಕೊಂಡಾಡ್ಲಿಕ್ಕೆ ಆಗೋದಿಲ್ಲ. ನಮಗೆ 10 ಅಲ್ಲ 1000 ಬಾಯಿ ಕೊಟ್ಟರು ನಮಗೆ ರಾಯರ ಮಹಿಮೆ ಕೊಂಡಾಡ್ಲಿಕ್ಕಾಗಲ್ಲ. ಹಾಗೆ ಅವಾಗೆ ಧರ್ಮಾಧಿಕಾರಿಗಳಾದ ಲಕ್ಷ್ಮಣ ಅವರು ಹೇಳಿದ್ರು, ರಾಯರ ಅನುಗ್ರಹ ತುಂಬಾ ಇರುತ್ತದೆ, ಅವರು ಅತ್ಯಂತ ದಯಾಳುಗಳು, ನಮ್ಮನ್ನೆಲ್ಲ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ. ಹೌದು, ಯಾಕೆಂದರೆ ಪ್ರಹ್ಲಾದರಾಜರು, ನರಸಿಂಹದೇವರು ಪ್ರಹ್ಲಾದರಾಜರಿಗೆ ವರ ಕೊಡ್ಬೇಕಾದ್ರೆ ಹೇಳ್ತಾರೆ, ಏನ್ ಬೇಕಾದ್ರೂ ಕೇಳಪ್ಪ ಮಗು ಅಂತ. ಆದ್ರೆ ಬಾಪ ನನ್ನ ಜೊತೆ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ನರಸಿಂಹದೇವರು ಹೇಳ್ತಾರೆ. ಆದ್ರೆ ಪ್ರಹ್ಲಾದರಾಜರು ಹೇಳ್ತಾರೆ, ನಾನೊಬ್ನೇ ಮೋಕ್ಷಕ್ಕೆ ಹೋದ್ರೆ ಏನ್ ಸ್ವಾದ, ಈ ದೈತ್ಯ ಬಾಲಕರೆಲ್ಲ ಇದ್ದಾರೆ, ನಾವೆಲ್ಲ ದೈತ್ಯ ಬಾಲಕರೇ, ನಾವು ಹೇಳ್ಬೋದು. ಆದ್ರೆ ನಾವೆಲ್ಲ ಆ ಅರಿಷಡ್ ವರ್ಗಗಳಿಂದ ಕೂಡಿತವಾದ ಈ ದೇಹ ನಮ್ಗೆ ದೈತ್ಯರೇ, ರಾಯರು ಮಹಾಮಹಿಮರು. ಅವ್ರು ಹೇಳ್ತಾರೆ, ಇಂಥ ದುಷ್ಟ ಮಕ್ಕಳೆಲ್ಲ ಅವರೆಲ್ಲ ಹೇಗೆ ಉದ್ಧಾರ ಮಾಡಬೇಕು, ಯಾರು ಬರ್ತಾರೆ ಅಂತ ನಾನು ಅವ್ರನ್ನೆಲ್ಲ ಉದ್ಧಾರ ಮಾಡ್ಕೊಂಡು ನಾನು ಜೊತೆಗೆ ಬರ್ತೀನಿ, ನಾನು ಒಬ್ಬನೇ ಬಂದವನಲ್ಲ ಅಂತ ಅಂದ ಒಬ್ಬ ಸಂತ ಮಹಾಮಹಿಮರು ಅಂದ್ರೆ ರಾಯರು. ಅದಕ್ಕೆ ಅವ್ರಿಗೆ ಅತ್ಯಂತ ದಯಾಳುಗಳು ಅಂತ ಹೇಳಿರೋದು. 700 ವರ್ಷಗಳ ಕಾಲ ಇದುವರೆಗೂ ರಾಯರು ಇರ್ತಾರೆ ಅಂತ ಸಾಕ್ಷಿ ಸಾಕ್ಷಿ ಸಾಕ್ಷಿ. ಖಂಡಿತವಾಗ್ಲೂ 3 ಗಂಟೆಗೆ ಬೇಕಾದ್ರೆ ಮಂತ್ರಾಲಯಕ್ಕೆ ಹೋಗಿ ಆರ್ ಲಕ್ಷ್ಮಣವರು ಒಮ್ಮೆ ನನಗೆ ಹೇಳಬೇಕಾದ್ರೆ ಹೇಳಿದ್ರು, ಒಮ್ಮೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಅವರು ಮಂತ್ರಾಲಯಕ್ಕೆ ಬೆಳಗ್ಗೆ ಸ್ನಾನಕ್ಕೆ ಹೋಗಿರ್ತಾರೆ ಮದುವೆ ಹೊಸದರಲ್ಲಿ. ಅವ್ರು ಹೋದಾಗ ಅಲ್ಲಿ ಒಂದು ಬಿಳಿಯ ಬೆಳಕು ಜ್ಯೋತಿ ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ಮಿಂದೆತ್ತುತ್ತೆ ಅಂತ ಅವ್ರು ಹೇಳ್ತಾರೆ. ಹೌದು, ಅದು ಸತ್ಯ ಸತ್ಯ ಸತ್ಯ. ರಾಯರು ಪ್ರತಿ ದಿವಸ ಬೆಳಗ್ಗೆ 3, 3:30ರಲ್ಲಿ ಮಂತ್ರಾಲಯದಲ್ಲಿ ಆಹ್ನಿಕಕ್ಕಾಗಿ ತುಂಗಭದ್ರೆಗೆ ಹೋಗ್ತಾರೆ. ಅದನ್ನು ನೋಡಿದ ಧರ್ಮಾಧಿಕಾರಿಗಳ ಆರ್ ಲಕ್ಷ್ಮಣವರೇ ತುಂಬಾ ಧನ್ಯರು ಅಂತ ಹೇಳ್ಬೋದು. ಆ ರಾಯರ ಆಸ್ವಾದನೆ, ರಾಯರ ಮುಂದೆ ನಿಂತ್ಕೊಂಡ್ರೆ ಅದೇನೋ ಗೊತ್ತಿಲ್ಲ, ಒಂದು ಆಗರ ಸಮುದ್ರದಲ್ಲಿ ನಿಂತಿರುವಂತ ನಮ್ಗೆ ಅನುಭವ ಆಗ್ತದೆ. ಹಾಗೆ ಅವರು ಅವಾಗೆ ಹೇಳಿದ್ರು ಇಷ್ಟೆಲ್ಲ ಮಾರ್ಕ್ಸ್ ಬಂತು ಅಂತ, ಕೇಳ್ಬೋದು ಹೇಗೆ ಅಂತ. ನಮ್ದು ಏನಿಲ್ಲ, ನಮ್ದು ಅವರು ಆರ್ ಲಕ್ಷ್ಮಣವರು ಹೇಳ್ದಂಗೆ ನಮ್ಮ ಪಾತ್ರ ನಮ್ ಲವಲೇಶವೂ ಇಲ್ಲ, ಎಲ್ಲ ರಾಯರ ಅನುಗ್ರಹದಿಂದ ನಾವು ಇಷ್ಟು ಮುಂದೆ ಬಂದಿದ್ದೀವಿ. ಅದಕ್ಕೆ ಈ ಕ್ಷೇತ್ರಕ್ಕೆ ಹಾಗೂ ನಮಗೆ ಪ್ರೋತ್ಸಾಹ ಕೊಡುತ್ತಿರುವ ಆರ್ ಲಕ್ಷ್ಮಣ್ ಅವ್ರಿಗೆ, ಧರ್ಮಾಧಿಕಾರಿಗಳಾದ ಆರ್ ಲಕ್ಷ್ಮಣ್ ಅವ್ರಿಗೆ ಧನ್ಯವಾದ ಹೇಳುತ್ತಾ, ಹಾಗೆ ಈ ಪ್ರದರ್ಶನವನ್ನು ಮಾಡಿದ್ದ ರಾಯರ ಬೆಳಕು ಎಂಬ ಯೂಟ್ಯೂಬ್ ಚಾನೆಲ್ಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ರಾಯರ ಪಾದಾರವಿಂದಕ್ಕೆ ಅರ್ಪಣೆ ಮಾಡುತ್ತಿದ್ದೇನೆ. ಶ್ರೀಕೃಷ್ಣ ಅರ್ಪಣ.